ಏನು ಬೆಲೆ ಕಟ್ಟಿದ್ದೀರಾ?
ಸ್ವಾಮಿ ಬರೀ ಆರು ಸಾವಿರ, ಬರೀ ಆರು ಸಾವಿರ.
ಬರೀ ಆರು ಸಾವಿರ. ಟಗರು ಮರಿನಾ?
ಹೆಣ್ಮರಿ.
ಹೆಣ್ಮರಿ ನಾವು, ಹೆಣ್ಗುರಿ ಬರೀ ಆರು ಸಾವಿರ.
ಹಾಂ ಹಾಂ, ಬರೀ ಆರು ಸಾವಿರ
ಹಾಂ, ಇವತ್ತಿನ ಬೆಲೆ ಹಾಂ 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 ಅಲ್ವಾ?
ಇವತ್ತಿನ ಬೆಲೆ, ಇವತ್ತಿನ ಬೆಲೆ. ಆಮೇಲೆ ಮುಂದಿನ ಬೆಲೆ ಹೇಳಂಗಿಲ್ಲ.
ಈ ವಾರದ ಬೆಲೆ, ಈ ವಾರದ ಬೆಲೆ, ಇವತ್ತಿನ ಬೆಲೆ.
ಈ ವಾರದ ಬೆಲೆ, ಇವತ್ತಿನ ಬೆಲೆ ಆರು ಸಾವಿರ, ಏಳು ಸಾವಿರ, ಎಂಟು ಸಾವಿರ ಹೇಳಕ್ಕೂ ಅಲ್ಲ.
ಹ್ಞೂ, ಆರು ಸಾವಿರ ರೂಪಾಯಿ ಅಲ್ವಾ?
ಹಾಂ ಹಾಂ, ಆರು ಸಾವಿರ ಯಾವ ಹಿಡ್ಕೊಂಡು ಹೋಗ್ಬೋದು ಅಷ್ಟೇ.
ಸಸ್ತಾ ಮಾಲು. ಹೌದೌದು. ಅಲ್ಲಿ ಮಾತಾಡಿಸ್ದೆ ಮೋಹನಿಗೆ, ಮೋಹನಿಗೆ ಮಾತಾಡಿಸ್ದೆ ಅಲ್ಲಿ.
ಹ್ಞೂ ಹ್ಞೂ.
ಮತ್ತೆ ಏನು ಬೆಲೆ ಕಟ್ಟಿದ್ದೀರಾ ಎರಡಕ್ಕೆ?
ಆರು ಸಾವಿರ ರೂಪಾಯಿ.
ಎರಡಕ್ಕೂ ಆರು ಸಾವಿರನಾ? ಗಂಡು ಮರಿನಾ ಹೆಣ್ಣು ಮರಿನಾ?
ಒಂದು ಹೆಣ್ಣು ಮರಿ, ಒಂದು ಓತ್ ಮರಿ.
ಹೌದಾ? ಎಷ್ಟು ತಿಂಗಳು ಮರಿ ಇವೆಲ್ಲ?
ಇವು ನಾಲ್ಕು ತಿಂಗಳು.
ನಾಲ್ಕು ತಿಂಗಳು. ಸಾಕರ್ ತೊಗೊಂಡೋಗ್ಬೋದಲ್ವಾ? ಒಂದು ಆರು ತಿಂಗಳು ಸಾಕ್ಲಿ, ಒಳ್ಳೆ ಬೆಲೆಗೆ ಹೋಗುತ್ತಿದ್ದು. ಬನ್ನಿ ಆ ಕಡೆ ಹೋಗ್ತೀನಿ. ನೀವೇನು ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ಸರ್ ನಲ್ವತ್ತು ಸಾವಿರ ಎರಡಕ್ಕೂ.
ಎರಡಕ್ಕೂ? ವಾತ್ ಮರಿ ಅಲ್ವಾ?
ವಾತ್ ಮರಿ.
ಎಷ್ಟು, ಒಂದು ವರ್ಷದ ಮರಿನಾ ಹೆಂಗೆ?
ಒಂದು ವರ್ಷದ ಮೇಲೆ ಹನ್ನೆರಡು ತಿಂಗಳು.
ಹೌದಾ? ಈಗ ಮೇಕೆ ನೂರ ಒಂದು ಜಾತಿ ಸೊಪ್ಪು ತಿನ್ನುತ್ತಾ ಅಲ್ವಾ?
ಹಾಂ, ನೂರ ಒಂದು ಜಾತಿ ಸೊಪ್ಪು.
ಇದು ಯಾವುದೋ ಒಂದು ಜಾತಿ ಸೊಪ್ಪು ತಿನ್ನಲ್ಲ ಅಲ್ವಾ?
ಹಾಂ ಹಾಂ
ಅಲ್ವಾ? ಏನು ಸಂತೆ ಜೋರಾಗಿ ಸೇರೈತೆ ಅಲ್ವಾ?
ಹಾಂ, ಜೋರಾಗೈತೆ.
ವ್ಯಾಪಾರ ಆಗ್ಬೇಕು. ಏನು ಬೆಲೆ ಕಟ್ಟಿದ್ರಿ ಈ ಸಲ? ಬೆಲೆ ಬೆಲೆ
ಹದಿನೆಂಟು ಸಾವಿರ ಕಟ್ಟಿವ್ರಿ.
ಹಾಂ, ಹದಿನೆಂಟು ಸಾವಿರ.
ಹದಿನೆಂಟು ಸಾವಿರ.
ಹ್ಞೂ, ವಾತ್ ಮರಿನಾ ಹೆಣ್ಣು ಮರಿ ಮಾಡಬೇಕು.
ಹೆಣ್ಣು ಮರಿ.
ಏನು ಯಜಮಾನ್ರ, ಎಲ್ಲಿ ಮಗ ಎಲ್ಲಿ?
ಸ್ವಾಮಿ ನಮಸ್ತೆ. ಮಗ ಬರ್ತಾನ ಸ್ವಾಮಿ.
ಹೌದಾ? ಏನು ಬೆಲೆ ಕಟ್ಟಿದ್ರಿ ಈ ಸಲ?
ಸ್ವಾಮಿ ಇದು ಹದಿನಾರುವರೆ ಕಟ್ಟಿದ್ದೀನಿ, ಇದು ಹದಿನಾಲ್ಕೂವರೆ, ಅದು ಹದಿಮೂರುವರೆ ಸ್ವಾಮಿ.
ಹ್ಞೂ, ಹದಿಮೂರುವರೆಯಿಂದ
ಇದು ಇದು ಹದಿನಾರುವರೆ ಸ್ವಾಮಿ, ಇದು ಹದಿನಾಲ್ಕೂವರೆ, ಇದು ಹದಿಮೂರುವರೆ ಸ್ವಾಮಿ.
ಹಾಂ ಹ್ಞೂ ಹದಿಮೂರುವರೆಯಿಂದ ಹದಿನಾಲ್ಕೂವರೆ ಇಟ್ಕೋಬೋದಾ?
ಹಾಂ ಸ್ವಾಮಿ, ಹಾಂ ಹದಿಮೂರು ಸಾವಿರ ಹದಿನಾಲ್ಕು ಸಾವಿರದಾಗ ಬಿಟ್ಬಿಡ್ತೀವಿ ಸ್ವಾಮಿ.
ಅದೇ ಹದಿಮೂರರಿಂದ ಹದಿನಾಲ್ಕೂವರೆ.
ಹಾಂ
ನೆನ್ನೆ ಗುಬ್ಬಿಗೆ ಬಂದಿದ್ರಾ?
ಬರ್ತೀವಿ ಸ್ವಾಮಿ.
ಹಾಂ ಹಾಂ, ಒಳ್ಳೆ ಸಂತೆ.
ನೀವೇ ಕಾಣಲಿಲ್ಲ ದಣಿ.
ಏನು ಬೆಲೆ ಕಟ್ಟಿದ್ರಿ ಸಲ?
ಸರ್ ಆರು ಆರೂವರೆ.
ಆರು ಆರೂವರೆನಾ? ಏನು ಕುರಿ ಮರಿಗಳೇ ಕಡಿಮೆ ಆಗ್ಬಿಟ್ಟವಲ್ರಿ, ಏನು ಸಿಗ್ತಾ ಇಲ್ವಾ ಹೆಂಗೆ?
ಇಲ್ಲ, ವ್ಯಾಪಾರ ಬಿಸಿಲು.
ಹಾಂ ಹಾಂ ಹಾಂ, ಹೌದಲ್ವಾ? ಒಂದು ಹದ ಮಳೆ ಆದರೆ ಅಲ್ವಾ?
ಯಜಮಾನ ಏನು ಬೆಲೆ ಕಟ್ಟಿದ್ರೆ ಹೆಣ್ಮೇಕೆಗೆ?
ಅಯ್ಯೋ ಬಿದ್ದೋಗ್ಯವೆ ಹದಿನೈದು ಹದಿನೈದು ಬಿದ್ದೋಗ್ಯವೆ.
ಆ ಹದಿನೈದು ಬಿದ್ದೋಗಿದಾವ. ಚೆನ್ನಾಗಿದಾವೆ ಹೆಣ್ಮೇಕೆ, ಚೆನ್ನಾಗಿದಾವೆ ಹೆಣ್ಮೇಕೆ. ಮೋಹನ್, ಏನು ಬೆಲೆ ಕಟ್ಟಿದಿರ?
ಆರೂವರೆ, ಆರು ಸಾವಿರದ ಎಂಟುನೂರು, ಏಳು ಸಾವಿರ.
ಹೌದಾ? ಆರಿಂದ ಏಳು ಸಾವಿರನಾ? ಏನು ಕಡಿಮೆ ಮರಿ ತಗೊಂಬಂದಿದ್ದೀರಾ? ಕಡಿಮೆ ಮರಿ
ಹ್ಞೂ ಸರ್, ಸಿಗ್ತಾ ಇಲ್ಲ ಮರಿಗಳು.
ಅಲ್ವಾ?